ರಾಜ್ಯದಲ್ಲಿ ಹೆಚ್ಚುತ್ತಿರುವ ಡೆಂಗ್ಯೂ ಪ್ರಕರಣಗಳು ಸರಕಾರದ ವಿರುದ್ಧ ವಿಧಾನ ಪರಿಷತ್ ಶಾಸಕ ಧನಂಜಯ ಸರ್ಜಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಡೆಂಗ್ಯೂ ಜ್ವರ ರೌದ್ರಾವತಾರ ತಾಳಿದೆ, ಆದರೆ ನಮ್ಮ ಸರ್ಕಾರ ನಿದ್ದೆಯಲ್ಲಿದೆ. ನಿದ್ರಾಮಯ್ಯ ಸರ್ಕಾರದ ಎಲ್ಲಾ ಮಂತ್ರಿಗಳು ಸಿದ್ದ ಸಿದ್ದರಾಮಯ್ಯನಂತೆ ನಿದ್ದೆ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಆರು ಸಾವಿರದ ಮುನ್ನೂರು ಡೆಂಗ್ಯೂ ಪ್ರಕರಣಗಳಿದೆ, ಈಗಾಗಲೇ ಏಳು ಜನ ಸಾವನ್ನಪ್ಪಿದ್ದಾರೆ. ನಾಗೇಂದ್ರ ಅನ್ನೋ ಮೈಸೂರಿನ ವೈದ್ಯರು ತೀರ್ಕೊಂಡಿದ್ದಾರೆ. ದಕ್ಷಿಣಕನ್ನಡ ಜಿಲ್ಲೆಯಲ್ಲಿ ಎರಡು ಸಾವಿರದ ಇನ್ನೂರ ಹನ್ನೊಂದು ಪ್ರಕರಣ ದಾಖಲಾಗಿದೆ. ರಾಜ್ಯದ ಆಸ್ಪತ್ರೆ ಐಸಿಯು ಬೆಡ್ಗಳು ಫುಲ್ ಆಗಿದೆ, ಇಷ್ಟಾದರೂ ಕೇವಲ ಆರು ಸಾವಿರ ಕೇಸ್ ಇದೆ ಎಂದು ಹೇಳ ಹೇಳ್ತಾ ಇದ್ದಾರೆ.
ಜುಲೈ ಮೂರನೇ ತನಕ ಅಂಕಿಅಂಶ, ಸರ್ಕಾರದ ಅಂಕಿಅಂಶದ ಪ್ರಕಾರ ಆರು ಸಾವಿರದ ಮುನ್ನೂರು ಡೆಂಗು ಪ್ರಕರಣಗಳು ಇದೆ ಅಂತೇಳಿ ಬಂದಿದೆ, ಉಲ್ಲೇಖ ಆಗಿದೆ. ಅದರಲ್ಲಿ ಏಳು ಡೆತ್ ಕೂಡ ಆಗಿದೆ, ಏಳು ಜನ ಸಾವನ್ನ ಅಪ್ಪಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಒಬ್ರು ನಾಗೇಂದ್ರ ಅಂತ ವೈದ್ಯರು, ಮೈಸೂರಿನ ಒಬ್ಬ ವೈದ್ಯರು ಕೂಡ ತೀರ್ಕೊಂಡಿದ್ದಾರೆ. ಅಂದ್ರೆ ಅವರ ಈ ದಕ್ಷಿಣ ಕನ್ನಡದಲ್ಲಿ ಎರಡ್ ಸಾವಿರದ ಇನ್ನೂರ ಹನ್ನೊಂದು ಇಷ್ಟರವರೆಗೆ ಪ್ರಕರಣಗಳು ಆಗಿದೆ ಅಂತ ಹೇಳಿ ಉಲ್ಲೇಖ ಆಗಿದೆ. ಟೋಟಲ್ ಮೂವತ್ತೊಂದು ಜಿಲ್ಲೆಗಳಲ್ಲಿ ಆರ್ ಸಾವಿರದ ಮುನ್ನೂರು ಕೇಸಸ್ ಅಂದ್ರೆ ಸರಾಸರಿ ಒಂದು ಜಿಲ್ಲೆಗೆ ಇನ್ನೂರು ಕೇಸಸ್ ಹತ್ತತ್ರ ಅಂತೇಳಿ ನಮ್ಮ ಗೌರ್ಮೆಂಟಿನ ಉಲ್ಲೇಖ ಇದೆ. ಇಲ್ಲಿನ ದಕ್ಷಿಣ ಕನ್ನಡದ ಇದ್ರ ಪ್ರಕಾರ ನಮ್ಮ ಮ್ಯಾಂಗ್ಳೂರ್ ಕಾರ್ಪೊರೇಷನ್ ಅಲ್ಲಿ ಎಪ್ಪತ್ತೊಂದು ಕೇಸಸ್ಸು, ಮಂಗಳೂರು ತಾಲೂಕಲ್ಲಿ ನಲವತ್ನಾಲ್ಕು, ಬಂಟ್ವಾಳದಲ್ಲಿ ನಲವತ್ತೊಂಬತ್ತು, ಪುತ್ತೂರಲ್ಲಿ ಆರು, ಸುಳ್ಯದಲ್ಲಿ ಎರಡು, ಬೆಳ್ತ ಬೆಳ್ತಂಗಡಿಯಲ್ಲಿ ಹದಿಮೂರು ಕೇಸಸ್ ಅಂತ ಕೊಟ್ಟಿದ್ದಾರೆ. ಇಮ್ಯಾಜಿನ್ ಮಾಡಿ, ಒಂದು ಎಂಟು ಮೆಡಿಕಲ್ ಕಾಲೇಜ್ ಮಂಗಳೂರು ನಗರದಲ್ಲಿದೆ. ಒಂದೊಂದು ಮೆಡಿಕಲ್ ಕಾಲೇಜಲ್ಲಿ ಒಂದು ಸಾವಿರ ಬೆಡ್ ಇತ್ತು ಅಂದ್ರೆ ಕನಿಷ್ಠ ಪಕ್ಷ ಐವತ್ತು ಡೆಂಗು ಕೇಸಸ್ ಇರ್ತದೆ. ಅಲ್ಲಿಗೆ ನಾನೂರು ಕೇಸಸ್ ಪ್ಲಸ್ ಎರಡು ಇನ್ನ ನೂರು ಅಂದ್ರೆ ಐನೂರು ಕೇಸಸ್ ಇವತ್ತು ಹೋದ್ರು ಕೂಡ ನಿಮಗೆ ಎಲ್ಲ ಆಸ್ಪತ್ರೆಗಳಲ್ಲಿ ಡೆಂಗು ಕೇಸಸ್ ಸಿಗ್ತದೆ. ಇವತ್ತು ರಾಜ್ಯದಲ್ಲಿ ಎಲ್ಲ ಆಸ್ಪತ್ರೆಯ ಐಸಿಯುಗಳು ಡೆಂಗು ಕೇಸಸ್ ಇಂದ ಭರ್ತಿಯಾಗಿದೆ. ಎಲ್ಲಿ ಯಾವ ಆಸ್ಪತ್ರೆಯಲ್ಲೂ ಬೆಡ್ ಸಿಗದಂತ ಪರಿಸ್ಥಿತಿ ಇವತ್ತಿದೆ. ಇಷ್ಟು ಕೇಸಸ್ ಇದ್ರು.